ಹಾಯ್, ನಮಸ್ಕಾರ. Welcome back to my YouTube channel. ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮಧ್ಯಾಹ್ನ ಟ್ವೆಲ್ ಥರ್ಟಿ ಆಗಿದೆ. ಸೊ ವೆಜಿಟೇಬಲ್ಸ್ ಎಲ್ಲ ತಂದಿದ್ದೆ, ಅದನ್ನೆಲ್ಲ ಇವಾಗ ಜೋಡಿಸಿಟ್ಕೋಬೇಕು. ಬ್ರೊಕೊಲಿ ಇದೆ, ಮೆಂತ್ಯ ಸೊಪ್ಪು ಮತ್ತು ಕರಿಬೇವು, ಕೊತ್ತಂಬರಿ ಮತ್ತು ಇದು ಬೆಟ್ಟದ ನೆಲ್ಲಿಕಾಯಿ. ಇದ್ರ ಜ್ಯೂಸ್ ರೆಸಿಪಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಕೂಡ ತುಂಬ ಒಳ್ಳೆಯದು.
ಹಾಗೆ ಪಾಟಲ್ಲಿ ದಾಸವಾಳ ಹೂ ಬಿಟ್ಟಿತ್ತು, ಹಾಗೆ ಇನ್ನೊಂದೆರಡು ಮೊಗ್ಗು ಕೂಡ ಇತ್ತು. ಇದು ಫಸ್ಟ್ ಫ್ಲವರು, ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ನಮ್ಮ ಮಮ್ಮಿ ಊರಿಂದ ತಂದುಕೊಟ್ಟಿದ್ರು.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ.
ಮಲ್ಲಿಗೆ ಇಡ್ಲಿ ಮಾಡಿದ್ದೆ, ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಆಮೇಲೆ ಒಣಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಸಿಹಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಕಾಂಬಿನೇಷನ್ ತುಂಬ ಟೇಸ್ಟಿಯಾಗಿತ್ತು.
ಇವಾಗ ಲಂಚ್ಗೆ Tomato bath ಮಾಡ್ತಾಯಿದ್ದೀನಿ. ಜಾಮ್ ಟೊಮೊಟೊ ಇದೆ, ಮೆಂತ್ಯ ಸೊಪ್ಪಿದೆ, ಬಟಾಣಿ ಆಲ್ರೆಡಿ ನೆನೆಸಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಅದಕ್ಕೂ ಮುಂಚೆ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ವಾಶ್ಗೆ ಹಾಕಿ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿಕೊಂಡೆ. ನಾನು ಯಾವ ರೀತಿ ಮಾಡ್ತೀನಿ ಟೊಮ್ಯಾಟೊ ಬಾತ್ನ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕುಕ್ಕರ್ಗೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕಾದಮೇಲೆ ಒಂದು ಪಲಾವ್ ಎಲೆ, ಎರಡು ಪೀಸ್ ಚಕ್ಕೆ ಎರಡೆರಡು ಇಂಚ್ದು, ಆಮೇಲೆ ನಾಲ್ಕು ಲವಂಗ, ಮೂರು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಚಕ್ರ ಮೊಗ್ಗು, ಒಂದು ಮರಾಠ ಮೊಗ್ಗು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಸ್ವಲ್ಪ ಫ್ರೈ ಆಗಿ ಘಮ ಬಂದಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ Tomato bath ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಕಾಯಿ ಹಾಕಿ ಮಾಡೋದು, ಕೆಲವ್ರು ಕಾಯಿ ಯೂಸ್ ಮಾಡ್ತಾರೆ, ಕೆಲವ್ರು ಯೂಸ್ ಮಾಡಲ್ಲ. ಸ್ಪೈಸಸ್ ಎಲ್ಲ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಎರಡು ಈರುಳ್ಳಿ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಇದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಬಟಾಣಿ ಹಾಕೋತಾ ಇದ್ದೀನಿ. ಸೊ ನಾನು ಯೂಶ್ವಲಿ ಬಟಾಣಿ ಹಾಕ್ತೀನಿ, ಇಲ್ಲ ಶೇಂಗಾ ನೆನೆಸಿರೋದು ಹಾಕ್ತೀನಿ, ಸೊ that ನಮಗೆ ಪ್ರೋಟೀನ್ ಸಿಗುತ್ತೆ ಅಂತ. ಇದಕ್ಕೆ ಪನ್ನೀರ್ ಕೂಡ ಹಾಕ್ತಾಯಿದ್ದೀನಿ. ಅದಾದಮೇಲೆ ಮೆಂತ್ಯ ಸೊಪ್ಪನ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದು ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು, ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕೋತಾ ಇದ್ದೀನಿ. ಎರಡು ಟೊಮೆಟೊ ಹಾಕೋತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನೆಕ್ಸ್ಟ್ ಇವಾಗ ಒಂದು ಮಿಕ್ಸಿ ಜಾರ್ಗೆ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎರಡಿಲ್ಲ ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಕಮ್ಮಿನೇ ಹಾಕ್ಕೋಬೇಕಾಗಿತ್ತು ಅಂತ ನನಗನ್ನಿಸ್ತು ಮಾಡಾದಮೇಲೆ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಎರಡು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೇ ಒಂದು ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದಂಗೆ ಪನ್ನೀರ್ ಆ್ಯಡ್ ಮಾಡ್ತಾಯಿದ್ದೀನಿ. ಪನ್ನೀರನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ನನಗೆ ಪನ್ನೀರು ಟೊಮೆಟೊ ಬಾತಲ್ಲಿ ಪನ್ನೀರೆಲ್ಲ ಇದ್ದರೆ ತುಂಬಾ ಇಷ್ಟ ಆಗುತ್ತೆ, ಏಕೆಂದರೆ ಅದರಲ್ಲಿ ಪ್ರೋಟೀನ್ ಇರುತ್ತೆ ಮತ್ತು ಬಟಾಣಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಪ್ರೋಟೀನ್ ರಿಚ್ ಅಂತಲೇ ಹೇಳ್ಬೋದು. ಟೊಮೆಟೊ ಸಾಫ್ಟ್ ಆದಮೇಲೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿ ಒಂದು ಫೋರ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕೆಂದರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ, ಟೊಮೆಟೊ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆದಮೇಲೆ ಒಂದು ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಒಂದು ಗ್ಲಾಸ್ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ನೀವು ಶುರು ಮಾಡಿದಾಗ ನೆನೆ ಹಾಕಿದ್ರೆ ಸಾಕು, ಅಷ್ಟರಲ್ಲಿ ಅದು ಚೆನ್ನಾಗಿ ನೆನ್ಕೊಂಡಿರುತ್ತೆ ಒಂದು ಟೆನ್ ಮಿನಿಟ್ಸು. ಅದಾದಮೇಲೆ ನೀವು ಆ್ಯಡ್ ಮಾಡ್ಕೊಳ್ಬೋದು ಅದಕ್ಕೆ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಉಪ್ಪು ಹಾಕಿ ಅದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಈ ಥರ ಕುದಿ ಬಂದಮೇಲೆ ಅಕ್ಕಿ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತೊಗೋಬೋದು. ಇಲ್ಲ ಕೆಲವರು ಒಂದು ವಿಷಲ್ ತೊಗೋತಾರೆ, ಒಂದು ವಿಷಲ್ ಆದರೂ ಹಾಕ್ಸ್ಕೋಬೋದು. ಕುಕ್ಕರ್ ಓಪನ್ ಮಾಡುವಾಗ ಕ್ಲಿಪ್ ತೊಗೊಳೋದು ಮರ್ತುಬಿಟ್ಟೆ. ಸೊ ನೋಡಿ, Tomato bath ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿತ್ತು. ಮತ್ತು ಬೆಳಗ್ಗೆ ಚಟ್ನಿ ಇತ್ತಲ್ಲ, ಅದನ್ನು ಹಾಕ್ಕೊಂಡೆ. ಆ್ಯಂಡ್ ಮೊಸರು ಬಜ್ಜಿ ಅಥವಾ ಈರುಳ್ಳಿ, ಸೌತೆಕಾಯಿ ಅದೆಲ್ಲ ಹಾಕಿ ರಾಯ್ತ ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ತಿಂತಾಯಿದ್ರೆ ಅಲ್ಟಿಮೇಟ್ ಅಂತ ಹೇಳ್ಬೋದು. ನಾನಂತೂ ರೆಡಿ ಆಗಿದ ತಕ್ಷಣ ಬಿಸಿ ಬಿಸಿ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೆ.
ಹಾಗೆ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನಾನು ಒಂದು ರೋಸ್ ಗೋಲ್ಡ್ ಬ್ಯಾಂಗಲ್ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂತು. ಅದನ್ನು ಓಪನ್ ಮಾಡೋಣ ಅಂತ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಡೈಲಿ ವೇರ್ಗೆ ಬ್ಯಾಂಗಲ್ಸ್ ಹಾಕ್ಕೊಂಡ್ರೆ ನಂಗೆ ಯಾಕೋ ಅನ್ಕಂಫರ್ಟ್ ಅಂತ ಅನಿಸ್ತಾ ಇತ್ತು. ಸೊ ಇದನ್ನು ಆರ್ಡ್ರ್ ಮಾಡಿದೆ, ತುಂಬಾ ಚೆನ್ನಾಗಿದೆ, ಪ್ಯಾಕೇಜಿಂಗು ತುಂಬ ಚೆನ್ನಾಗಿದೆ. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಪ್ಯಾಕೇಜಿಂಗೇ ಎಷ್ಟು ಚೆನ್ನಾಗಿದೆ, ಬಾಕ್ಸ್ ಕೊಟ್ಟಿದ್ದಾರೆ, ಅದರೊಳಗಡೆ ಒಂದು thank you note ಕೂಡ ಕೊಟ್ಟಿದ್ದಾರೆ. ಓಪನ್ ಮಾಡಿದ್ರೆ ಒಂದು ಬ್ಯಾಗ್ ಒಳಗಡೆ ಇದೆ ಇದು. ತುಂಬಾ ಚೆನ್ನಾಗಿದೆ ಮತ್ತು ಏನೂ ಡ್ಯಾಮೇಜ್ ಆಗದೆ ಇರೋ ಥರ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಓಪನ್ ಮಾಡಿದ್ರೆ ನೋಡಿದ್ರೆ ತುಂಬಾ ಇಷ್ಟ ಆಯಿತು ನನಗಂತೂ ರೋಸ್ ಗೋಲ್ಡು ಬ್ಯಾಂಗಲ್ ಇದು. ಸೊ ಇದು ಕ್ಲಿಪ್ ಥರ, ಅಂದರೆ ರೌಂಡ್ ಶೇಪ್ ಬರಲ್ಲ, ಓವಲ್ ಶೇಪ್ ಬರುತ್ತೆ.
ವಾವ್, ತುಂಬಾ ಚೆನ್ನಾಗಿತ್ತು ಬ್ಯಾಂಗಲ್ಲು. ನಾನಂತೂ ಓಪನ್ ಮಾಡಿದ ತಕ್ಷಣ ವೇರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೈಲಿ ಯೂಸ್ ಮಾಡ್ಬೋದು, ಏನೂ ಅಷ್ಟೊಂದು ಹಾಳಾಗಲ್ಲ ಬೇಗ. ಇದರಲ್ಲಿ ತುಂಬಾ ಕಲರ್ಸ್ ಇತ್ತು, ಅಂದರೆ ಗೋಲ್ಡ್ ಪ್ಲೇಟೆಡ್, ರೋಸ್ ಗೋಲ್ಡ್ ಮತ್ತು ಬ್ಲ್ಯಾಕ್ ಮತ್ತು ಸಿಲ್ವರ್ ನಾಲ್ಕಿತ್ತು. ಸೊ ನಾನು ಈ ರೋಸ್ ಗೋಲ್ಡ್ ತೊಗೊಳ್ಳೋಣ ಅಂತ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಯಾವುದಾದ್ರೂ ಗೋಲ್ಡ್ ಅಥವಾ ಸಿಲ್ವರ್ ಬೇಕು ಅಂದರೆ ನೆಕ್ಸ್ಟ್ ಟೈಮ್ ತೊಗೊಳ್ತೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು seven fifty rupees. Actual price ಬಂದ್ಬಿಟ್ಟು ಸೆವೆನ್ ನೈಂಟಿ ನೈನ್ ರುಪೀಸ್. ನೀವು ಫಸ್ಟೇ ಅಂದರೆ ಸಿ ಒ ಡಿ ಕೂಡ ಇದೆ, ಫಸ್ಟೇ ಪೇ ಮಾಡಿದ್ರೆ ನಿಮಗೆ ಫಿಫ್ಟಿ ರುಪೀಸ್ ಆಫ್ ಕೂಡ ಸಿಗುತ್ತೆ. ಸೊ ಅಷ್ಟರಲ್ಲಿ ಊಟ ಎಲ್ಲ ಮುಗಿಸಾಗಿ ಅದು ಪ್ಯಾಕೇಜಿಂಗ್ ಎಲ್ಲ ಓಪನ್ ಮಾಡಿದೆ. ಅಷ್ಟರಲ್ಲಿ ಆ ಬೈನ ಸ್ಕೂಲಿಂದ ಪಿಕ್ ಮಾಡೋಕ್ಕೆ ಟೈಮ್ ಆಯಿತು. ಸ್ಕೂಲಿಂದ ನಾವು ಡೈರೆಕ್ಟ್ ಪಾರ್ಕ್ ಹೋಗ್ತೀವಿ ಎವ್ರಿ ಡೇ. ಪಾರ್ಕಲ್ಲಿ ಆಟ ಆಡಿಸ್ಕೊಂಡು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಟ ಆಡ್ತಾನೆ. ಅದಾದಮೇಲೆ ಮನೆಗೆ ಬಂದ್ವಿ.
ಈವ್ನಿಂಗ್ ಹೇರ್ ಕಟ್ ಮಾಡ್ಸೋಣ ಅಂತ ಹೊರಗಡೆ ಹೊರಟ್ವಿ. ಒಂದು ಬ್ಯಾಗ್ ಕೂಡ ಇಟ್ಕೊಂಡಿರ್ತೀನಿ, ಏನಾದರೂ ಗ್ರಾಸರೀಸ್ ಇಲ್ಲ ವೆಜಿಟೇಬಲ್ಸ್ ತರಕ್ಕೆ ಯೂಸ್ ಆಗುತ್ತೆ ಅಂತ. ಫಸ್ಟು ನಾನು ಅವ್ರಿಗೆ ಯಾವ ಥರ ಹೇರ್ ಕಟ್ ಬೇಕು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಆಲ್ರೆಡಿ ಶಾರ್ಟ್ ಇದ್ದಿದ್ದರಿಂದ ಸ್ವಲ್ಪ ತುಂಬ ಲೆಂತ್ ಶಾರ್ಟ್ ಮಾಡೋದು ಬೇಡ ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ಅದಾದಮೇಲೆ ಹೇರ್ ಕಟ್ ಮುಗೀತು. ಒನ್ ಅವರ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಹೇರ್ ಕಟ್ ಮಾಡಾದಮೇಲೆ ತುಂಬಾ ಚೆನ್ನಾಗಿತ್ತು. ನಾನು ಜಾಸ್ತಿ ಬ್ಯಾಂಗ್ಸ್ ಬೇಡ ಅಂತ ಹೇಳಿದೆ, ನಾನು ಹೇಗೆ ಹೇಳಿದೆ ಹಾಗೆ ಮಾಡಿದರು, ತುಂಬಾ ಚೆನ್ನಾಗಿತ್ತು. I hope you all like this vlog. Thank you for watching. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. See you all in the next vlog. Bye.